ಸ್ಪೆಷಲ್ ಊಟ ತುಂಬ ಸ್ಪೆಷಲ್. ಯಾಕೆ ಅಂದರೆ ಇಡೀ ವಾರ ನಾವು ಇನ್ಫ್ಲೂಯೆನ್ಸರ್ಸ್ ವೀಕ್ ಮಾಡ್ತಾ ಇದೀವಿ. ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಸ್ ಆಗಿರ್ತಕ್ಕಂಥ ಪ್ರಭಾವವನ್ನು ಬೀರ್ತಕ್ಕಂಥ ಹಲವಾರು ಜನ ಗಣ್ಯರಿದ್ದಾರೆ. ಅಂಥವ್ರನ್ನ ಒಂದಷ್ಟು ಜನನ ಇಲ್ಲಿ ಕರೆದು ಅವ್ರಿಗೊಂದು ಅಡುಗೆ ಮಾಡಿಕೊಟ್ಟು ಅವ್ರ ಜೊತೆ ಒಂದಷ್ಟು ಹರಟೆ ಹೊಡಿಬೇಕು ಮತ್ತು ಅವರ ಜರ್ನಿ ಬಗ್ಗೆ ತಿಳ್ಕೋಬೇಕು ಮತ್ತು ನಮಗೆ ಅದೆಷ್ಟು ಇನ್ಸ್ಪಿರೇಷನ್ ಕೊಡುತ್ತೆ ನೋಡಬೇಕು ಅಲ್ವಾ? ಸೊ ಇವತ್ತು ಒಬ್ಬರು ವಿಶೇಷ ಅತಿಥಿ ಬರ್ತಾ ಇದ್ದಾರೆ. ಇವರ ವಿಡಿಯೋಗಳಂತೂ ಭಾಳ ಮಜಾ ಇರುತ್ತೆ. ಪ್ರತಿಯೊಂದು ವಿಡಿಯೋನು ನೋಡ್ತೀನಿ ನಾನು, ಫಾಲೋ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಭಾಳ ಕ್ರಿಯೇಟಿವ್ ಆಗಿ ವಿಡಿಯೋಗಳನ್ನ ಮಾಡ್ತಾರೆ. ಸೊ ಇವತ್ತು ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀನಿ, ಅವ್ರಿಗೊಂದು ಅಡುಗೆ ಮಾಡ್ಕೊಡ್ತೀನಿ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Disha Umesh. ಬರಬೇಕು ಬರಬೇಕು ಬರಬೇಕು.
Hi sir.
How are you?
I am good, sir, and you are very handsome as usual.
ಓ, ನನ್ನ ಡೈಲಾಗ್ ಕಿತ್ಕೊಂಡ್ಬಿಟ್ರು ನನ್ನ ಬಾಯಿಂದ. Very nice, thank you so much. ನೀವೆಲ್ಲ ಅಷ್ಟು ಅದ್ಭುತವಾದಂಥ ಇನ್ಫ್ಲೂಯೆನ್ಸರ್ಸು ಇದು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಕರೆದ ತಕ್ಷಣ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you, sir. I am very humbled and honoured ನಿಮ್ಮ ಪ್ರೆಸೆನ್ಸ್ ಅಲ್ಲಿ ಇರೋಕೆ, ನೀವು ಅಡುಗೆ ಮಾಡ್ತಾ ಇರೋದನ್ನ ತಿನ್ನೋದಕ್ಕೆ.
Very good. ಇವತ್ತೊಂದು ಸ್ಪೆಷಲ್ ಬೋಂಡ ಮಾಡ್ಕೊಡ್ತೀನಿ, ತಿಂತೀರಾ?
ಓ ಹಾ ಹಾ.
ಹಾ, ಓಕೆ. ಇವತ್ತೊಂದು ಸ್ಪೆಷಲ್ ಬೋಂಡ, ಯಾಕಂದ್ರೆ ಇದಕ್ಕೆ ನಾನು ಇಟ್ಟರೆ ಹೆಸರೇನು ಗೊತ್ತಾ?
ಹಾ,
ಹಸಿರು ಬೋಂಡ ಅಂತ.
ಓಕೆ, ಯಾಕೆ ಸರ್ ಹಸಿರು?
ಹಸಿರು ಕಲರ್ ಇರುತ್ತೆ ಅದಕ್ಕೆ.
Okay.
Okay, with lot of greens.
ಹಾ.
Okay, so ಇವತ್ತಿನ ವಿಶೇಷ ಹಸಿರು ಬೋಂಡ.
ಹಸಿರು ಬೋಂಡ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ 1 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಕಾಳುಮೆಣಸು ಹಾಕಿ ತರಿತರಿ ಆಗುವಂತೆ ಪುಡಿ ಮಾಡಿ. ಮತ್ತೊಂದು ಮಿಕ್ಸಿ ಜಾರಿಗೆ ಬೇಯಿಸಿಟ್ಟ ಪಾಲಕ್ ಸೊಪ್ಪು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿಕೊಳ್ಳಿ. ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಚಿರೋಟಿ ರವೆ, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ತರಿತರಿ ಆಗಿ ಪುಡಿ ಮಾಡಿಟ್ಟ ಮಿಶ್ರಣ ಮತ್ತು ಸಣ್ಣಗೆ ಹೆಚ್ಚಿದ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, 5ರಿಂದ 6 ಹಸಿಮೆಣಸಿನಕಾಯಿ ಮತ್ತು ನೀರಿನಲ್ಲಿ ಕರಗಿಸಿದ ಅರ್ಧ ಚಮಚ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಬೆರೆಯುವಂತೆ ಕಲಸಿ. ಅದಕ್ಕೆ ರುಬ್ಬಿದ ಪಾಲಕ್ ಪೇಸ್ಟ್ ಹಾಕಿ ಕಲಸಿ. ಅರ್ಧ ಚಮಚ ಅಡಿಗೆ ಸೋಡಾ ಸೇರಿಸಿ 5 ನಿಮಿಷ ಬೋಂಡಾ ಹಿಟ್ಟನ್ನು ಚೆನ್ನಾಗಿ ನೆನೆಯಲು ಬಿಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಎಣ್ಣೆ ಚೆನ್ನಾಗಿ ಕಾದಾಗ ಕಲಸಿಟ್ಟ ಬೋಂಡಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಕಾದ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಹೊಂಬಣ್ಣ ಬರುವವರೆಗೂ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದುಹಾಕಿ. ಹೀಗೆ ಘಮ ಘಮ ಪರಿಮಳ ನಾಸಿಕ ಅರಳಿಸೋ ಈ ಹಸಿರು ಬೋಂಡ ಕಾಫಿ ಟೀ ಜೊತೆಗೆ ಸವಿದು ಹೇಳಿ ಬೊಂಬಾಟ್.
Okay, there you go. ಹಸಿರು ಬೋಂಡ ಫಾರ್ you. ತಿಂದು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೇಕು, ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು.
<laughs> Okay,
Okay,
it's really good, sir, ತುಂಬಾ ಚೆನ್ನಾಗಿದೆ. ಸೊ I can taste ಈರುಳ್ಳಿ ಮತ್ತೆ ಪಾಲಕ್ ಎಲ್ಲ ಅಂಡ್ ಈ ರವೆ ಕೂಡ. It's really good, it's very yummy. Yeah, ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಮೈ ಗಾಡ್. ಇದ್ರ ವಿಶೇಷ ಏನಂದ್ರೆ ಹೊರಗಡೆ ಒಂದು ಕಲರು, ಇದನ್ನ ಮುರಿದ್ರೆ ಒಳಗಡೆ ನೋಡಿ ಹೆಂಗಿದೆ ಹಸಿರು. ಬ್ಯೂಟಿಫುಲ್ ಕಲರ್, ಟೆಕ್ಸ್ಚರ್ ಬ್ಯೂಟಿಫುಲ್ ಆಗಿದೆ.
ಹೊರಗಡೆ ಯಾರೋ ಕ್ರಿಸ್ಪಿ ಆಗಿದೆ, ಕರುಮ್ ಕುರುಮ್ ಅಂತ. ಅದ್ರಲ್ಲಿ ಬೇರೆ ರವೆ ಹಾಕಿದೀವಲ್ಲ, ಕರುಮ್ ಕುರುಮ್ ಬರುತ್ತೆ, ಈರುಳ್ಳಿ ಸಿಗುತ್ತೆ ಬಾಯಿಗೆ. ಬೆಸ್ಟ್ ಅಂದ್ರೆ ಕೊತ್ತಂಬರಿ ಬೀಜ ಮತ್ತೆ ಜೀರಿಗೆ ಮೆಣಸು ಹಾಕಿದೀವಲ್ಲ, ಆ ಫ್ಲೇವರ್ ನಾಲ್ಗೆಗೆ ಸಿಗತ್ತೆ, ಸಖತ್ ಕಿಕ್ ಕೊಡುತ್ತೆ. <laughs> ಮಳೆ ಬರ್ತಾ ಇರ್ಬೇಕು, ಈ ಥರ ಬೋಂಡ ಮಾಡ್ಕೊಂಡ್ಬಿಡ್ಬೇಕು, ಒಂದು ಲೋಟ ಕಾಫಿ ಇಟ್ಕೊಂಡ್ಬಿಡ್ಬೇಕು, ಬಾಲ್ಕನಿಯಲ್ಲಿ ಕೂತ್ಕೋಬೇಕು, ಹಳೇ ಹಾಡು ಕೇಳಬೇಕು. ಅದ್ಭುತ, ಸೂಪರ್.